ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ sirahudugaru ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ಸರಿನಾ? ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಲೋ ರಮೇಶ, ಏನು ನೀನು ನಮ್ಮ ಮನೆ ಕಡೆ ಬರೋದೇ ಇಲ್ಲ ನೀನು? ಏ I am ಬಿಸಿನಪ್ಪ, ನಾನ್ ತುಂಬಾ ಬಿಸಿ, ಯಾರ ಮನೆ ಹತ್ರನೂ ಹೋಗಲ್ಲ ನಾನು. ಸಾಕ್ ಮುಚ್ಚಪ್ಪ ಕಂಡಾರೆ, ಯಾರ ಬಿಸಿ ಅಂತೀವನು. ಓಯ್ ಯಾಕಲ್ಲ, ನೀನೇನು ಬಲ್ ಕಡ್ದು ಕಟ್ಟಾಕ್ತೀಯಮ್ಮಂಗಿ ನನ್ನ ಬಗ್ಗೆ ಹೇಳ್ತಾನೆ. ನಾನು ಯಾವಾಗಪ್ಪ ಫ್ರೀ ಇರ್ತೀನಿ? ಇಂತಲಕ್ಕ ಕರಿಬೇಡ ಮಾವ, ನಂಗೆ ನಾಚಿಕೆ ಆಗುತ್ತೈತಿ. ಹೇ ರಮೇಶ, ಅಲ್ಲಿ ನೋಡಿಲಿ ಚಿಂಟು ಮತ್ತೆ ಕಿರಣ ಬರ್ತಾರೆ. ಹೆಂಗಾದ್ರೂ ಮಾಡಿ ನಾವು ನಾಲ್ಕು ಜನ ಸೇರ್ಕೊಂಡು ಬಕ್ರ ಮಾಡೋಣ. ಎಲ್ಲಿ? ಹಿಂದೆ ನೋಡು. ನಾನು ಹೇಳ್ದಂಗ್ ಮಾಡೋಣ ಸರಿನಾ? ನೀವೆಲ್ಲದಕ್ಕೂ ಹ್ಞೂ ಹ್ಞೂ ಅನ್ಬೇಕು, ಸರಿ ಆಯ್ತಾ? ಹ್ಞೂ ಹ್ಞೂ. ಲೋ ಲೋ, ಅಲ್ಲಿ ನೋಡಲ್ಲ, ಅವನು ರಮೇಶ ಯಾತ ನಾಲ್ಕು ಜನ ಸೇರ್ಕೊಂಡು ಯಾತ ಮಾತಾಡ್ತಾರೆ ಕಣೋ. ಏನ್ ಮಾತಾಡ್ತಾರೆ ಇಲ್ಲೇ ಇರು ಕೇಳಿಸ್ಕಮ್ಮನ. ಲೋ ರಂಗ, ನಮ್ಮ ಮನೆಗೆ ಊಟ ಮಾಡ್ದಲ್ಲ, ನೀವು ಮೂರು ಜನ ತಿಂದ್ರಲ್ಲ, ಚೆನ್ನಾಗಿತ್ತ ಊಟ? ಆಹಾಹಾ, ಏನ್ ಮಾಡಿದ್ನು ಅಡಿಗೆನ, ಅವ್ರ ಮನೆಗೆ ಏನ್ ಮಾಡ್ಸಿದ್ನು ಹೆಂಗ್ ಕೇಳ್ತಾನೆ. ಏ ಸಕ್ಕತ್ತಾಗಿತ್ತು ಕಣೋ ರಮೇಶ, ನಾನೆಂದೂ ತಿಂದಿರ್ಲಿಲ್ಲಪ್ಪ ನಿಜ, ನಿಮ್ಮನೆಗೆ ಮೊದ್ಲು ತಿಂದಿದ್ದು. ಲೋ ಮಚ್ಚಿ, ಈ ಮಂಜ ಎಂದನ ಕೂಳಿನ ಮಕ್ಕ ನೋಡಿದ್ನ ನೋಡ್ಲಿಲ್ವೋ? ನಾನು ಎಂದೂ ತಿಂದಿರ್ಲಿಲ್ಲ ಅಂತಾನೆಲ್ಲೋ, ಇದ್ರ ಮಕ್ಕಿಷ್ಟು ಬೆಂಕಿ ಹಾಕ. ಯಾಕದೆಲ್ಲದಕ್ಕೂ ಹಂಗೆ ಅಂತೈತಿ. ಒಂದ್ರ ಒಟ್ಟು ನಿಧಾನಕ್ಕೆ ಮಾತಾಡಿಲ್ಲ, ಅವ್ರಿಗೆ ಕೇಳ್ಸ್ ಕೇಳಿಸ್ಕೊಂಡಾರ ಆಮೇಲೆ. ಏ ಸೂಪರ್ ಆಗಿತ್ತು ಕಣ ರಮೇಶ, ನಾನಂತನು ನಮ್ಮಮ್ಮ ಹಿಂಗೆ ಹೇಳಿ ಮಾಡ್ಕೊಂಡ್ ತಿನ್ಬೇಕು. ಸಕ್ಕತ್ತಾಗಿತ್ತು, ನನಗೂ ಇಷ್ಟ ಆಯ್ತು ಊಟ ಅಲ್ವಾ? ನಂಗೆ ಹೇಳ್ತಿದ್ದೆ ಯಾರ್ ಮಾಡ್ತಾರೆ ಹಂಗೆಲ್ಲ ಮಾಡಲ್ಲ ಹಂಗೆ ಹಿಂಗೆ ಅಂತಿದ್ರಿ, ಇವಾಗ ಅದು ಗೊತ್ತಾಯ್ತಾ ಟೇಸ್ಟು? ಹೂನೋ, ಬೆಂಡೆಕಾಯಿ ಬಸ್ಸಾರು ಏನ್ ಸಖತ್ತಾಗಿತ್ತು ಅಂತಂದು. ಹಾ ಸಖತ್ತಾಗಿತ್ತು ಕಣೋ, ಕಡಲೆ ಬೀಜದ ಪುಡಿ ಹಾಕಿ ಎಂತ ಚೆನ್ನಾಗಿ ಮಾಡಿದ್ರು ನಿಮ್ಮಮ್ಮಯ್ಯ. ಹಾ ಇದ್ಯಾತಲ್ಲ ಬೆಂಡೆಕಾಯಿ ಬಸ್ಸಾರು ಮಾಡ್ತಾರೆ, ನಾನು ಮೊದ್ಲಪ್ಪ ಕೇಳಿದ್ದು. ನನಗೂ ಅಷ್ಟೇ ಕಣೋ, ಗೊತ್ತಿಲ್ಲ. ಏ ಅವತ್ತು ಅಷ್ಟೇ ಕಣೋ, ನುಗ್ಗೆ ಸೊಪ್ಪಾಗಿ ಮಶಪ್ ಮಾಡಿತ್ತಲ್ಲ ನಿಮ್ಮ ಅಮ್ಮಯ್ಯ, ನೀನ್ ತಕೊಂಬಂದಿದ್ದೆ ನೋಡ್ ಸ್ಕೂಲಿಗೆ ಬಾಕ್ಸಿಗೆ ಹಾಕೊಂಡು, ಏನ್ ಸಖತ್ತಾಗಿತ್ತು ಅಂತಂದು. ನಿಮ್ಮ ಅಮ್ಮ ಇದೆ ನೋಡು, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೋದು. ನಮ್ಮ ಅಮ್ಮ ಯಾರಿಗೆ ಹೇಳಿದ್ರೆ ಬೈತಾರೆ. ಲೋ, ಯಾತ ನುಗ್ಗೆ ಸೊಪ್ಪಾಗಿ ಮಶಪ್ ಮಾಡ್ತಾರಲ್ಲ, ನನಗೂ ಗೊತ್ತಿಲ್ಲ ಕಣೋ ಇವ್ರು ಏನ್ ಹಂಗ್ ಮಾತಾಡ್ತಾರೆ. ಆಮೇಲೆ ರಮೇಶ, ಮತ್ತೀಗ ನಿಮ್ಮ ಅಮ್ಮಯ್ಯ ಆಗ್ಲಕಾಯಿ ಹಾಕಿ ಅದ ಹೆಂಗ ಹಲ್ವಾ ಮಾಡ್ಕೊಟ್ಟಿತ್ತಲ್ಲ, ಸಖತ್ತಾಗಿತ್ತು ಕಣೋ.
ಆಗ್ಲೂ ಕೈಯಾಗ ಅಲ್ವಾನ. ನಮ್ಮಮ್ಮ ಏನ್ ಸ್ಟೈಲೇ ಬೇರೆ, ನಾನ್ ಸ್ಟೈಲು ಬೇರೆ. ಹೆಂಗೆ ನಮ್ಮಮ್ಮ ಯಾ ಮಾಡಿದ್ರೆ ಇನ್ನೊಂದ್ಸಲಿ ನೆನ್ಸ್ಕೊಂಡ್ ತಿನ್ಬೇಕು ಹಂಗ್ ಮಾಡ್ತಿದ್ ಗೊತ್ತೇ. ನಾ ಅಕ್ಕಪಕ್ಕದರು ಹೆಂಗ್ ಗೊತ್ತೇ, ಅದೇ ಆ ಅಣ್ಣೆಯರವರಲ್ಲ ಅವ್ರು ಇಸ್ಕೊಂಡ್ ತಿಂತಾರೆ. ಆ ಮೊದ್ಲಕ್ಕೆ ಅವರು ಹಿಂಗೆ ಅಂದಿದ್ದು, ಏನಪ್ಪ ಇವ್ರು ಯಾತತ್ತ ಮಾಡ್ತಾರೆ ಅಂತಂದು. ಆಮೇಲೆ ಒಂದಿನ ಕೊಡ್ತು ನೋಡು, ಸಕ್ಕತ್ತಾಗೈತಿ ಸಕ್ಕತ್ತಾಗೈತಿ ಅಂತ ಮಾಡ್ದಾಗೆಲ್ಲ ಇಸ್ಕೊಂಡ್ ತಿಂತಾರೆ ಗೊತ್ತೇ. ನಾನಂತೂ ಸುಮ್ಮನೆ ಗಂಗ್ಲೆ ಎಲ್ಲ ನೆಕ್ಬಿಟ್ನಪ್ಪ, ಅಷ್ಟು ಚೆನ್ನಾಗಿ ಸಾರು. ಅಲ್ಲ ಕಣ್ಲ, ಹಾ ಹಿಂಗ್ ಇವ್ರು ಹೇಳ್ತಾವ್ರೆ ಅಂದ್ರೆ ಅದ್ರಾಗೆ ಇವ್ ಮೂರು ಜನ ತಿಂದೇವಂದ್ರೆ ಚೆನ್ನಾಗಿರ್ತೈತಿ. ನಮ್ಮ ಅಜ್ಜಿಗೆ ಹೇಳಿ ಒಂದ್ಸಲ ಮಾಡಿಸ್ಬೇಕನ್ಲ. ನಮ್ಮ ಅಜ್ಜಿಗೆ ಹೇಳಿದ್ರೆ ಮಾಡ್ಕೊಡ್ತೈತಿ. ನಾನು ಟೇಸ್ಟ್ ನೋಡ್ಬೇಕು. ಇವ್ ಇವ್ರೊಬ್ರೇನೆ, ನಮ್ಮ ಅಜ್ಜಿ ಮಾಡ್ಕೊಡ್ತೈತಿ. ಬಾರ ನಮ್ಮ ಅಜ್ಜಿಗೆ ಹೇಳ್ಬೇಕು. ಅಯ್ಯೋ, ಇವ್ರು ಹೇಳ್ತೀರ ಸುಳ್ಳಾಗಿದ್ರೆ ರಮೇಶ ಸುಳ್ಳು ಹೇಳ್ತಾನೆ ಅನ್ಬೋದು. ಈ ಮಂಜ ಅವ್ನ್ ರಂಗ ಆ ಹುಡುಗಿ ತಿಂದೇರಲ್ಲೋ ಬಾರಲ್ಲ, ಹೋಗಿ ನಮ್ಮ ಅಜ್ಜಿ ತಗೋ ಮಾಡ್ಸನ, ನಾವು ತಿಮ್ಮನ. ದಿನ ಒಂದೊಂದೇ ಐಟಮ್ ಮಾಡ್ಸ್ಕೊಂಡ್ ತಿನ್ಬೇಕು ಹೆಂಗ. ಈಗ ನನ್ನ ಮಕ್ಕಳು ಹೋಗಿ ಅವ್ರ ಮನೆಗೆ ಹೇಳಿ ಸರಿಯಾಗಿ ಬೈಸ್ಕೊಂತಾರೆ ನೋಡು. ಆಹಾ, ಇಷ್ಟು ದಿನ ಎಲ್ರಿಗೂ ಚಳ್ಳೆಣ್ಣು ತಿನ್ಸ್ಕೊಂಡ್ ಓಡಾಡ್ತಿದ್ರು, ಇವತ್ತು ನಾವು ಬಿಟ್ಟಿರೋ ಬಾಣ ಅಷ್ಟಿಂದ ಹಂಗಿಲ್ಲ. ಲೋ ಚಿಂಟು ಹೋಗಿ ಅವ್ರ ಅಜ್ಜಿ ತೆಗಿಯಂಗ್ ಕೇಳ್ಬಿಟ್ರೆ ಏನಿಲ್ಲ ಮತ್ತೆ ಈಗ ಅವ್ರ ಅಜ್ಜಿ ಸರಿಯಾಗಿ ಪರಕೆ ತಗೊಂಡು ಸರಿಯಾಗಿ ಕೊಡ್ತೈತಿ ಏಟು. ಅದ್ರಾಗ ಆಗ್ಲಕಾಯಿಗೆ ಹಲ್ವ ಮಾಡ್ಕೊಟ್ಟಿದ್ದೆ ಅಂತಂದು ಹೇಳಿದ್ವಿ, ಅದನ್ನ ಕೇಳ್ಬಿಟ್ರೆ ಗುಂಡಜ್ಜಿ ಮುಗ್ದೋತು. ಅವನಿಗೆ ಹಂಗೆ ಮಾಡ್ಬೇಕು. ನುಗ್ಗೆ ಸೊಪ್ಪ ಮಶಪ್ ಮಾಡ್ಕೊಂಡು ತಿಂತಿದೀವಿ ಅಂತ ಹೇಳಿದೀವಲ್ಲ, ಅವನ್ ಕೇಳಿದ್ರೆ ಏನಲ್ಲ ಮತ್ತೆ ಅವನಿಗೆ ಹಂಗೆ ಆಗ್ಬೇಕು. ಯಾವಾಗಲೂ ನಮ್ಮನ್ನ ಆಡ್ಸ್ಕೊಂತಾನೆ. ಬರ್ರಿ ನಾವು ಹೋಗೋಣ, ಅವ್ರ ಮಂತಾಗ ಏನ್ ನಡೀತೈತ್ ನೋಡೋಣ.